ಜನತಾ ಪಕ್ಷ ದಿಲ್ಲಿ ವಿಧಾನಸಭೆಯಲ್ಲಿ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಹದಿನೈದು ವರ್ಷಗಳ ಕಾಲ ಶೀಲಾ ದೀಕ್ಷಿತ್ ಅವರ ಆಡಳಿತ, ಸುಮಾರು ಹನ್ನೆರಡು ವರ್ಷಗಳ ಕಾಲ ಕೇಜ್ರಿವಾಲ್ ಅವರ ಆಡಳಿತ, ಇಪ್ಪತ್ತೇಳು ವರ್ಷಗಳ ನಂತರ ದಿಲ್ಲಿಯಲ್ಲಿ ಕಮಲ ಅರಳಿದೆ. ಇದಕ್ಕೆ ಕಾರಣ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಹಾಗೂ ಅಲ್ಲಿಯ ಕಾರ್ಯಕರ್ತರು. ಅವ ಕೇಜ್ರಿವಾಲ್ ಭಾಷಣ ಮಾಡ್ತಿದ್ದ, ಈ ಜನ್ಮದೊಳಗೆ ನರೇಂದ್ರ ಮೋದಿ ನನ್ನ ನೀನು ಸೋಲ್ಸಕ್ ಆಗುದಿಲ್ಲ, ನನ್ನ ಸೋಲಿಸ್ಬೇಕಾದ್ರೆ ಮುಂದಿನ ಜನ್ಮಕ್ಕೆ ಬರ್ಬೇಕು ನೀವಂತ ಭಾಷಣ ಮಾಡ್ತಿದ್ದ. ಇವತ್ತು ಅತ್ಯಂತ ಭ್ರಷ್ಟ ವ್ಯಕ್ತಿ ಡಾಕ್ಟರ್ ಇಪ್ಪತ್ತೈದು ಕೋಟಿ ಹೇಳಿದ್ರು. ಅದು ಮುಖ್ಯಮಂತ್ರಿಗಳ ನಿವಾಸ, ಅದು ಬ್ರಿಟಿಷರ ಕಾಲದಲ್ಲಿ ಕಟ್ಟಿದ್ದು. ಐವತ್ತು ಕೋಟಿ ಅದಕ್ಕೆ ಖರ್ಚು ಮಾಡಿ ಸೀಸ್ ಮಹಲ್ ಮಾಡಿ ಅಲ್ಲಿ ವಾಸ ಮಾಡಿದ್ದ. ಅಣ್ಣಾ ಹಜಾರೆ ಅವರ ಚಳವಳಿಯ ಭಾಗವಾಗಿ ಬಂದಂತ ವ್ಯಕ್ತಿ ಅತ್ಯಂತ ಪರಿಶುದ್ಧವಾಗಿರ್ಬೇಕಾಗಿತ್ತು. ಆದ್ರೆ ಅಣ್ಣಾ ಹಜಾರೆ ಅವರಿಗೆ ವಿರುದ್ಧವಾಗಿ ನಡ್ಕೊಂಡು ಅತ್ಯಂತ ಇತಿಹಾಸದಲ್ಲಿ ಯಾರಾದರೂ ಭ್ರಷ್ಟ ಮುಖ್ಯಮಂತ್ರಿ ಇದ್ರೆ ಅದು ಕೇಜ್ರಿವಾಲ್ ಅನ್ನುವ ಮಟ್ಟಿಗೆ ಕೆಟ್ಟ ಹೆಸರನ್ನ ತಂದುಕೊಂಡು ಇವತ್ತು ಅವನೂ ಸೋತ. ಆ ಮನೀಶ್ ಸಿಸೋಡಿಯಾ ಅವರ ಮಂತ್ರಿಮಂಡಲದಲ್ಲಿ ಮಂಡಳದಲ್ಲಿದ್ದಂಥ ಅನೇಕ ದಿಗ್ಗಜರು ಕೂಡ ಸೋತು ಸುಣ್ಣವಾಗಿ ಹೋಗಿದ್ದಾರೆ. ನಲವತ್ತೆಂಟು ಸೀಟುಗಳು, ಎಪ್ಪತ್ತರಲ್ಲಿ ನಲವತ್ತೆಂಟು ಸೀಟುಗಳನ್ನು ಗೆದ್ದು ಭಾರತೀಯ ಜನತಾ ಪಕ್ಷ ಎರಡು ಮೂರಾಂಶ ಬಹುಮತ ಪಡೆದುಕೊಂಡು ನಿಚ್ಚಳವಾದಂತಹ ಒಂದು ಬಹುಮತದ ಸರ್ಕಾರವನ್ನು ರಚನೆ ಮಾಡ್ತದೆ. ಯಮುನಾ ನದಿಯನ್ನ ಸ್ವಚ್ಛ ಮಾಡ್ತೀನಿ ಅಂತ ಅಧಿಕಾರಕ್ಕೆ ಬಂದು ಮೊದಲಿನಕ್ಕಿಂತ ಹೆಚ್ಚು ಹೊಲಸು ಮಾಡಿಬಿಟ್ಟ ಯಮುನಾ ನದಿ. ಇವತ್ತು ಯಾವ ರೀತಿ ಗಂಗಾ ನದಿ ಸ್ವಚ್ಛ ಆಗಿದೆ, ನಮ್ಮ ಸರ್ಕಾರ ಅಲ್ಲಿ ಯಮುನಾ ನದಿಯನ್ನು ಸ್ವಚ್ಛ ಮಾಡುವಂತ ಬಹಳ ದೊಡ್ಡ ಚಾಲೆಂಜ್ ಅನ್ನ ತಗೊಂಡಿದೆ. ದೇಶದ ರಾಜಧಾನಿ ಪ್ರತಿಷ್ಠಿತ ದಿಲ್ಲಿ ವಿಧಾನಸಭೆಯಲ್ಲಿ ನಾವು ಎಂದೋ ಗೆಲ್ಲಬೇಕಾಗಿತ್ತು, ಅದರ ಬೇರೆ ಬೇರೆ ಕಾರಣದಿಂದ ಅದು ಆಗಿರ್ಲಿಲ್ಲ. ಅದು ಎರಡ್ ಸಾವಿರದ ಇಪ್ಪತ್ತೈದಕ್ಕ ಆ ಕೆಲಸ ಕೈಗೂಡಿದೆ. ನಾಲ್ಕು ಸಾವಿರದ ಇಪ್ಪತ್ತೈದು ಓಟುಗಳಿಂದ ಕೇಜ್ರಿವಾಲನ್ನ ಆ ಸೋಲಿಸಿದೆ ಸೋಲಿಸಿ ನಮ್ಮ ಹಿಂದಿನ ಮುಖ್ಯಮಂತ್ರಿ ಸಾಹಿಬ್ ಸಿಂಗ್ ವರ್ಮಾ ಅವರ ಮಗ ಪರ್ವೇಶ್ ವರ್ಮಾ ಅವರು ಅತ್ಯಂತ ಗೆಲುವಿನ ನಗೆಯನ್ನ ಬೀರಿದ್ದಾರೆ. ಇವತ್ತು ಅಲ್ಲಿ ಲಕ್ಷಾಂತರ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ಕೊಟ್ಟು ಪ್ರಚಾರ ಮಾಡಿ ಬಹಳ ಕಷ್ಟಪಟ್ಟು ಪಕ್ಷವನ್ನ ಅಧಿಕಾರಕ್ಕೆ ತಂದಾರ. ಇವತ್ತು ಹೆಚ್ಚು ಕಡಿಮೆ ಬಿಹಾರದಲ್ಲಿ ಚುನಾವಣೆ ಬರ್ತದೆ ನಾಳೆ ಅಕ್ಟೋಬರ್ ನವೆಂಬರ್ದಲ್ಲಿ. ಅಲ್ಲಿಯೂ ಕೂಡ ಅತ್ಯಂತ ಆ, ಹೆಚ್ಚಿನ ಪ್ರಮಾಣದಲ್ಲಿ ಯಾವ ರೀತಿ ಮಹಾರಾಷ್ಟ್ರದಲ್ಲಿ ನಾವು ಗೆದ್ದೀವಿ, ಅದೇ ರೀತಿ ಬಿಹಾರದ ಚುನಾವಣೆಯಲ್ಲಿ ಕೂಡ ನಾವು ಗೆಲ್ತೇವೆ. ಅಂದ್ರೆ ಇಡೀ ಮಹಾರಾಷ್ಟ್ರದಿಂದ ಆ ಕಡೆ ಏನಿದೆ ಪೂರ್ತಿ ಭಾರತೀಯ ಜನತಾ ಪಕ್ಷದ ಕಮಲ ಆ ಅರಳುತ್ತಾ ಇದೆ. ಇನ್ನು ಅದನ್ನ ದಕ್ಷಿಣ ಭಾರತಕ್ಕೆ ತೆಗೆದುಕೊಂಡು ಬರ್ತಕ್ಕಂಥ ಕೆಲಸ ನಮ್ಮ ಪಕ್ಷ ವರಿಷ್ಠರು ಮಾಡಬೇಕು ಅವರ ಅಂತ ಹೇಳಿ ನಾನು ವಿನಂತಿ ಮಾಡಿಕೊಂಡು ಅಲ್ಲಿಯ ಎಲ್ಲ ಕಾರ್ಯಕರ್ತರಿಗೆ, ಪ್ರಧಾನಮಂತ್ರಿಗಳಿಗೆ, ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಮತ್ತು ದಿಲ್ಲಿಯ ಮತದಾರರಿಗೆ ಅತ್ಯಂತ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತಿಗೆ.